ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. So ಇವತ್ತು ಸಂಡೇ ಮಾರ್ನಿಂಗ್ ನಮ್ಮಮ್ಮ ಅವ್ರ ಮನೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ನಾವು ಸುಮಾರು ದಿನದಿಂದ ಬರಬೇಕು ಬರಬೇಕು ಅಂತ ಅಂದ್ಕೊತಾನೆ ಇದ್ವಿ, ಬಟ್ ಅದು ಆಗ್ತಾನೆ ಇರಲಿಲ್ಲ. ಏನಾನ ಒಂದು ಅಡೆತಡೆಗಳು ಬರ್ತಾನೆ ಇದ್ವು. ಸೊ ಇಲ್ಲಿ ಫೈನಲಿ ಒಂದು ಪೂಜೆ ಇತ್ತು ನಮಗೂ, ನಮ್ಮ ಮನೆ ನಮ್ಮ ಡ್ಯಾಡಿ ನಮ್ಮ ಮಮ್ಮಿ ಮಾಡಿಸ್ತಾಯಿದ್ರು. ಸೊ ಆ ಪೂಜೆ ಜೊತೆಗೆ ನನ್ನ ಮಗಂದು ಹರಕೆ ಕೂಡ ಇತ್ತು ಇಲ್ಲಿ. ಸೊ ಹಂಗೆ ಎರಡು ಎರಡು ಕೆಲಸನೂ ಆಗುತ್ತೆ ಅಂತ ಹೇಳಿ ಬೆಳಗ್ಗೆನೆ ಬಂದಿದ್ವಿ ಇಲ್ಲಿ. ಸೊ ಫುಲ್ ಡೀಟೇಲ್ಸ್ ಏನೇನು ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ನಾನು ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೇನೆ ಬರೋದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಬಂದು ನಮ್ಮಪ್ಪ ಅವ್ರ ಮನೆ, ಅಂದರೆ ಮನೆ ದೇವಸ್ಥಾನ ಇದು. ಸೊ ಬೀರೇಶ್ವರ ಅಂತ ಹೇಳಿ. ಸೊ ಇಲ್ಲಿ ಮೊದಲು ನಾವು ಬಂದಿದ ತಕ್ಷಣ ನಾವೆಲ್ಲ ಫೋನಲ್ಲೇ ನಾವು ನೆನ್ ಹಿಂದಿನ ದಿನ ನೈಟೇನೆ ಅವರು ಕಾಲ್ ಮಾಡಿಬಿಟ್ಟು ಬರ್ತೀವಿ ಈ ಥರ ಅಂತ ಹೇಳಿ. ಸೊ ಅಭಿಷೇಕ, ನನ್ನ ಮಗನಿಗೆ ಅಭಿಷೇಕ ಮಾಡಿಸ್ತೀವಿ, ಅಂದರೆ ಏನೇನೆಲ್ಲ ಹರಕೆ ಇತ್ತು ಅದನ್ನೆಲ್ಲ ಮಾಡಿಸ್ತೀವಿ ಅಂತ ಬೇಡ್ಕೊಂಡಿದ್ವಿ. ಸೊ ಇಲ್ಲಿ ನೀವು ನೋಡ್ಬೋದು ದೇವಸ್ಥಾನ ಇದು. ಸೊ ಹಿಂದಿನ ದಿನನೇ ಎಲ್ಲ ಕೊಟ್ಬಿಟ್ರೆ ಅವರೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ.
ಆದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೇ ಶ್ವೇತವರಾಹಕಲ್ಪೇ ವೈವಸ್ವಧಾಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೇ ಭರತವರ್ಷೇ ಭರತಖಂಡೇ ಮೇರೋರ್ದಕ್ಷಿಣಾದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೇ ಕರ್ನಾಟಕಾದೇಶೇ ವ್ಯವಹಾರಿಕಾಂ ಚಾಂದ್ರಮಾನೀನಾಂ ಶಾಲೆ ವಾಹನಶಕೆ ಪ್ರಭೌ ಪಾದೆ ಷಷ್ಠೇ ಸಂವತ್ಸರಾಣಾಂ ಮಧ್ಯೆ.
ಸೊ ಇಲ್ಲಿ ನನ್ನ ಮಗನ್ನ ಕರ್ಕೊಂಡೋಗಿ ದೇವ್ರ ಹತ್ರ ಮುಗಿಸ್ತಾ ಇದ್ದಾರೆ. ಸೊ ನನ್ನ ಮಗಳು ಹುಟ್ಟಿದಾಗಲೂ ಇದೇ ಥರ ಮಾಡಿದ್ವಿ. ಸೊ ನನ್ನ ಮಗನ್ ನನ್ನ ಮಗ ಹುಟ್ಟಿದಾಗೂ ಇದೇ ಥರನೇ ಮಾಡಿದ್ದೀವಿ. ಸೊ ಒಂಥರ ಪವರ್ಫುಲ್ ಅಂತಲೇ ಹೇಳ್ಬೋದು. ನನಗಂತೂ ಎಕ್ಸ್ಪೆಷಲಿ ನೀವು ಲಾಸ್ಟ್ ಒಂದ್ಸತಿ ನಾನು ಇದರಲ್ಲೂ ನೋಡಿರ್ತೀರ, ಲಾಸ್ಟ್ ವ್ಲಾಗ್ಸಲ್ಲಿ ಹಾಕಿದ್ದೀನಿ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಈ ಪ್ಲೇಸ್ ನನಗೆ ಒಂಥರ ಪೀಸ್ಫುಲ್ ಅಂತ ಅನಿಸುತ್ತೆ ಮನೆ ದೇವಸ್ಥಾನ. ಸೊ ಅಕ್ಕಪಕ್ಕ ಏರಿಯಾದಲ್ಲೂ ಅಷ್ಟೇ ಒಂಥರ ಪೀಸ್ಫುಲ್ ಆಗಿರುತ್ತೆ. ಸೊ ಫಸ್ಟೆಲ್ಲ ಪಾರ್ಕಿಂಗ್ ಏರಿಯಾ ಎಲ್ಲ ಏನೂ ಇರಲಿಲ್ಲ, ಇವಾಗ ಪಾರ್ಕಿಂಗ್ ಏರಿಯಾ ಎಲ್ಲ ಕಂಫರ್ಟಬಲಾಗಿ ಮಾಡಿದ್ದಾರೆ. ಸೊ ಇಲ್ಲಿ ಕಾಣಿಕೆ ಹಾಕ್ತಾ ಇದ್ದಾರೆ, ನೀವು ನೋಡ್ಬೋದು. ಅದಾದಮೇಲೆ ಈ ಅಂದರೆ ವಿಭೂತಿ ಎಲ್ಲ ಇಕ್ಕೋದು ಈ ದೇವಸ್ಥಾನದ ಪದ್ಧತಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಎಲ್ಲ ದೇವಸ್ಥಾನದ ಏನೇನೆಲ್ಲ ಇದೆಯೋ ಅದೆಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ಮಾಡ್ಕೊಂಡು ಹೋಗಿದ್ವಿ. ಅಲ್ಲೇ ಅಂದರೆ ದೇವಸ್ಥಾನ ಅಕ್ಕಪಕ್ಕ ನಾವು ತಿಂದಿಲ್ಲ. ಒಂದು ಸ್ವಲ್ಪ ಮುಂದೆ ಬಂದರೆ ಪ್ಲೇಯಿಂಗ್ ಏರಿಯಾ ಮತ್ತು ವಾಟರಿ ಆ ಥರದ್ದೆಲ್ಲ ಇತ್ತು, ಚೆನ್ನಾಗಿತ್ತು ಪ್ಲೇಸಸ್ಸು. ಸೊ ಅಲ್ಲಿ ಕುತ್ಕೊಂಡು ನಾವು ಊಟ ಮಾಡ್ಕೊಂಡ್ವಿ. ನೀವು ನೋಡ್ಬೋದು ನನ್ನ ಮಗಳು ಹೆಂಗೆ ಆಡ್ತಾ ಇದ್ದಾಳೆ ಅಂತ. ಸೊ ಈ ಥರ ಪಾರ್ಕ್ ಅಂದರೆ ಅವಳಿಗೆ ಹುಚ್ಚು, ಮತ್ತೆ ವಾಪಸ್ ಹೋಗೋ ಇಲ್ಲಿಂದ ವಾಪಸ್ ಕರ್ಕೊಂಡು ಹೋಗ್ಬೇಕಂದ್ರೆ ಒಂದು ಸಾಹಸನೇ ಮಾಡಬೇಕು ಆ ಥರ ಅವಳಿಗೆ. ಸೊ ಪಾರ್ಕ್ ಅಂದರೆ ಅವಳು ಇಷ್ಟಪಡ್ತಾಳೆ, ಎಲ್ಲ ಮಕ್ಳಿಗೂ ಪಾರ್ಕ್ ಅಂದರೆ ಇಷ್ಟಪಡ್ತಾರೆ. ಸೊ ಹಂಗೆ ನನ್ನ ಮಗನ್ನ ಆಡಿಸ್ತಾ ಇದ್ದೆ ನಾನು. ನೀವು ನೋಡ್ಬೋದು, ಇದು ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಹಾಕಿದ್ದೀನಿ. ಸೊ ಯಾರೆಲ್ಲ ಇನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೋಬೋದು. ಸೊ ಗಾನವಿ ವಿವೇಕ್ ಅಂತ ಹೇಳಿ ಡಿಸ್ಕ್ರಿಪ್ಷನಲ್ಲಿ ಲಿಂಕು ಕೂಡ ಕೊಟ್ಟಿರ್ತೀನಿ. ಒಂದಷ್ಟು ಫೋಟೋಸು ಎಲ್ಲ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಸೊ ಇದು ನಾವು ಹೋಗ್ಬೇಕಾದ್ರೆ ರೆಡಿ ಆಗಿರೋ ಅಂಥದ್ದು. ಸೊ ಇವಾಗ ಇವಾಗ ನಡಿಯೋಕ್ಕೆ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಹಿಡ್ಕೊಂಡು. ಅದಕ್ಕೆ ಒಂದಷ್ಟು ಸ್ಲಿಪ್ಪರ್ಸ್ ಕೂಡ ತೆಗ್ದಿಕ್ಕಿದ್ದೀನಿ ಹಾಕ್ ಹಾಕ್ಲಿ ಅಂತ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಪಿಕ್ಸು, ಫೋಟೋಸು. ಅಲ್ಲಿ ನಮ್ಮ ಮನೆ ದೇವಸ್ಥಾನದ ಹತ್ರ ತೆಗ್ದಿರೋ ಅಂಥದ್ದೆಲ್ಲ ಫೋಟೋಸ್ ತುಂಬ ಚೆನ್ನಾಗಿ ಬಂದಿತ್ತು. ಎಕ್ಸ್ಪೆಷಲಿ ನನ್ನ ಮಕ್ಳದ್ದು ತುಂಬ ಇಷ್ಟ ಆಗಿತ್ತು ನನಗೆ. ಬಟ್ ನಾನೆಲ್ಲೂ ಪೋಸ್ಟ್ ಮಾಡೋಕ್ಕೋಗಿಲ್ಲ, ಯಾಕಂದರೆ ಇವಾಗ ಆಗಿರೋ ದೃಷ್ಟಿನೇ ಸಾಕು ಅಂತ ಹೇಳಿ ನಾನೆಲ್ಲೂ ಪೋಸ್ಟ್ ಮಾಡೋಕ್ಕೆ ಹೋಗಿರಲಿಲ್ಲ. ಇವಾಗ ತಾನೇ ಜ್ವರದಿಂದ ಆಚೆ ಬಂದಿದ್ದಾರೆ. ಸೊ ಯಾರೆಲ್ಲ ಹಾಕಿದ್ರು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರು ಹಾಕ್ಬಿಡಿ ಸಿಸ್ಟರ್, ಹಾಕ್ಬಿಡಿ ಸಿಸ್ಟರ್ ಅಂತ ಇದು ಮಾಡ್ತಾಯಿದ್ರು. ಸೊ ಫೈನಲಿ ಇದೊಂದು ಇರಲಿ ಅಂತ, ಮೆಮೊರಿ ಆಗಿರಲಿ ಅಂತ ಹಾಕಿದ್ದೀನಿ ಅಷ್ಟೇ. ಸೊ ನೀವು ನೋಡ್ಬೋದು, ಈ ಪ್ಲೇಸ್ ಅಂತೂ ನನಗೆ ಸಖತ್ ಇಷ್ಟ ಆಯಿತು. ಒಂದಷ್ಟು ರೀಲ್ಸ್ ಕೂಡ ಮಾಡ್ಕೊಂಡಿದ್ವಿ. ಸೆಂಟರ್ ಏರಿಯಾದಲ್ಲಿ ಒಂದು ಗ್ಯಾಪ್ ಇದೆ ಅಲ್ವಾ, ಸೊ ಅಲ್ಲಿ ಹೋಗ್ಬಿಟ್ಟು ಸೆಂಟರ್ ಏರಿಯಾದಲ್ಲಿ ರೀಲ್ಸ್ ಕೂಡ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ನಮ್ಮ ಫ್ಯಾಮಿಲಿ ಜೊತೆ. ಬಟ್ ವಿವೇಕ್ ಬರಲಿಲ್ಲ, ವಿವೇಕ್ ಮಿಸ್ ಆದರು ಅಷ್ಟೇ. ಸೊ ಈ ಟಾಪ್ ಬಂದು ಈ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕೇಳ್ತಾ ಇದೆ. ಸೊ ಈ ಟಾಪ್ ಬಂದು ನಾನು ಇನ್ಸ್ಟಾಗ್ರಾಮಲ್ಲೇ ಆರ್ಡರ್ ಮಾಡ್ಕೊಂಡಿರೋ ಒಂದು, ತುಂಬ ಚೆನ್ನಾಗಿದೆ. ಕಲರ್ ಆಗಲಿ ಎಲ್ಲ ತುಂಬ ಚೆನ್ನಾಗಿತ್ತು. ಯಾರಿಗೆಲ್ಲ ಲಿಂಕ್ ಬೇಕಿದ್ರೆ ಕೇಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ತುಂಬ ಚೆನ್ನಾಗಿದೆ, ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ವ್ಲಾಗ್ ಹಂಗೆ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ಬೋದು.
ತುಂಬ ಜನ ಕೇಳ್ತಾ ಇದ್ರಿ ಅಣ್ಣ ಜೊತೆ ವ್ಲಾಗ್ ಮಾಡಿ, ಅಣ್ಣ ಜೊತೆ ವ್ಲಾಗ್ ಮಾಡಿ ಅಂತ. ಸೊ ನಿಮ್ಮ ಅಣ್ಣ ಇಲ್ಲಿದ್ದಾರೆ.
ನನ್ನ ಜೊತೆ ಬ್ಲಾಗ್ ಮಾಡಿ ಬ್ಲಾಗ್ ಮಾಡಿ ಅಂತ ಹೇಳಿದ್ರಾ? ಹೌದಾ?
ಹ್ಞೂ, ಕಮೆಂಟ್ಸ್ ನೋಡು.
ನನ್ನ ಕಮೆಂಟ್ಸ್ ನೋಡೋಕ್ಕೂ ಟೈಮ್ ಇಲ್ಲ, ಇವಳು ನೋಡೋಕ್ಕೂ ಟೈಮ್ ಇಲ್ಲ, ನಮ್ಮ ಕೆಲಸ. ಹಾಂ, ಎಲ್ಲ ನನ್ನ ಪ್ರೀತಿಯ ಯೂಟ್ಯೂಬ್ ಫ್ರೆಂಡ್ಸ್ಗಳಿಗೆ, ಅಂದರೆ ವ್ಯೂವರ್ಸ್ಗೆ ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತುಂಬ ಧನ್ಯವಾದಗಳು ಹೇಳ್ತೀನಿ.
ಹ್ಞೂ
ಯಾಕೆ ಅಂದರೆ ನಾನು ಕೇಳ್ತಾ ಇದ್ದೀರಲ್ಲ, ಖುಷಿ ಕೇಳ್ತಾ ಇದ್ದೀನಿ ಅಷ್ಟೇ. ಏನು ನನ್ನ ಮೇಲೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇದೆಯಲ್ಲ ಅಣ್ಣ ಅಂತ, ಅಷ್ಟು ಸಾಕು ನಮಗೆ.
ಹ್ಞೂ
ಈ ಇದಕ್ಕಿಂತ ಏನು ಸಂಪಾದನೆ ನಮಗೆ ಜೀವನದಲ್ಲಿ ಏನು ಬೇಕಿಲ್ಲ. ತುಂಬ ಖುಷಿ ಆಯಿತು.
Time eleven o'clock. So time eleven o'clock ಆಗಿದೆ. ಇವಾಗ ಊಟ ಮಾಡಿ, ಇವ್ರು ಬಂದಿದ್ದೆ ಈಗ. ಸೊ ಇವಾಗ ಊಟ ಮಾಡಿ
ಈಗ ಊಟ ಮಾಡಿದ್ವಿ,
ದಾಸ ಫಿಲಮ್ ನೋಡ್ತಾ ಇದ್ದೀವಿ. ದಾಸ
ದಾಸನ್ ಫಿಲಮ್ ನೋಡ್ತಾ ಇದ್ದೀವಿ.
ನಾವು ಸಂಡೇ ಮನೆ ದೇವಸ್ಥಾನಕ್ಕೆ ಹೋಗಿದ್ವಿ, ಅಂದರೆ ನಮ್ಮಮ್ಮ ಅವ್ರ ಮನೆ ದೇವಸ್ಥಾನಕ್ಕೆ.
ಹ್ಮ್ ಹ್ಮ್
ಸೊ ಇವ್ರನ್ನ ಕೂಗಿ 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 ಸಾಕಾಗೋಯ್ತು, ಬರಲೇ ಇಲ್ಲ.
ಇಲ್ಲ, ಪಾಪ ಅವರು ಕೂಗ್ ಕೂಗಿದ್ರು ಒಂದ್ಸತಿ ಮಾತ್ರ. ಅದು ನೆಕ್ಸ್ಟ್ ಒಂದು ಟು ಡೇಸ್ ಬಿಟ್ಕೊಂಡು ರಿಟರ್ನ್ ಮಾಡಿಲ್ಲ. ಸೊ ಅವಾಗ ಅವಾಗ ಜ್ಞಾಪನಿಸ್ತಾ ಇರ್ಬೇಕಲ್ವಾ ನೀವು. ಇವರು ಫೋನ್ ಮಾಡಲಿಲ್ಲ, ಮತ್ತು ನಮ್ಮ ಮಿಸ್ಸಸ್ ಕೂಡ ಫೋನ್ ಮಾಡಿಲ್ಲ. ಏನೇ ಸ್ವಲ್ಪ ನನಗೂ ಅವಳಿಗೆ ಸಣ್ಣ ಪುಟ್ಟ ಮನಸ್ತಾಪಗಳಿತ್ತು. ಸೊ ಅದು
ಟೂ ತ್ರೀ ಡೇಸ್ ನಾನು ಮಾತಾಡೇ ಇಲ್ಲ ಅವ್ರ ಹತ್ರ.
ಟೂ ಟೂ ತ್ರೀ ಡೇಸ್ ಏನು ವಾರನೇ ಆಯ್ತೇನಪ್ಪ, ವಾರನೇ ಆಯಿತು ನೋಡಿ ಫ್ರೆಂಡ್.
Number block.
ಇವಳು ಅಲ್ಲ, ಒಂದು ಮಾತು ಹೇಳಂಗಿಲ್ಲ, ಹೇಳ್ದಟ್ಗೆ ಓ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡವಳೆ. ಬ್ಲ್ಯಾಕ್ ಲಿಸ್ಟ್ ನನ್ನ ಗಂಡ ಅನ್ನೋದು ನೋಡಲ್ಲ, ಬ್ಲ್ಯಾಕ್ ಲಿಸ್ಟ್ ಹಾಕೊಂಡ್ಬಿಟ್ಟಾರೆ. ಅದರ್ ನೆಕ್ಸ್ಟ್ ಇವ್ರ ಅಮ್ಮಂದಲ್ಲಿ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡವಳೆ, ಆಮೇಲೆ ಇವ್ರ ಅಪ್ಪಂದಲ್ಲೂ ಬ್ಲ್ಯಾಕ್ ಲಿಸ್ಟು. ಯಾರು ಫೋನ್ ಮಾಡಲಿ ಫ್ರೆಂಡ್?
ಆಮೇಲೆ ಏನು ಗೊತ್ತಾಯಿತು, ಇವರು ಗೂಡು ಹೊಡಿತಾರೆ ಅಂದರೆ ಶಿಡ್ಲಘಟ್ಟಕ್ಕೆ ಹೋಗ್ತಾರೆ. ಸೊ ಅಲ್ಲಿಂದ ಪಾರ್ಟಿ ಕ ಪಕ್ಕದಲ್ಲೇ ಇದ್ರೂ ಫೋನ್ ಮಾಡಿ ಕೇಳಿ ಏನು ಮಾಡ್ತಾವಳೆ ಅಂತ ಅವ್ರ ಕಡೆಯಿಂದ ಮಾಡಿಸೋದು. ಅವ್ರ ಹತ್ರ ನನ್ನ ನಂಬರಲ್ಲೇ ಇದೆ. ಸೊ ಬ್ರದರ್ ಥರ ಮಾತಾಡ್ಸ್ಕೊಂಡು ಇರ್ತೀವಿ.
ಅದ್ರಲ್ಲಿ ನೋಡಿ ಫ್ರೆಂಡ್, ಈ ಗಾಂಚಲಿ ಮೇಡಮ್ಗೆ ಹೇಳ್ತೀನಿ, ಫೋನ್ ಮಾಡಿಸಿ ಅಂತಾನೆ.
ಅವ್ರ ಕೈಲಿ ಫೋನ್ ಮಾಡಿಸ್ಬಿಟ್ಟು ಅಣ್ಣ ಏನು ಮಾಡ್ತಾ ಇದ್ದಾರೆ, ಅಣ್ಣ ಬರಲೇ ಇಲ್ಲ, ಫೋನೇ ಎತ್ತಲಿಲ್ಲ, ಡ್ರಾಮಾ ಪಕ್ಕದಲ್ಲೇ ಎತ್ಕೊಂಡು.
ಪಾಪ ಹೇಳಿದ್ರು, ನಾನು ಸ್ವಲ್ಪ ಮೂಡ್ ಆಫಲ್ಲಿ ಇದ್ನಲ್ಲ, ಯಾಕಣ್ಣ ಹಿಂಗಿದ್ದೀರಾ ಅಂತ ಅವ್ರ ಪಾಪ.
ಅದನ್ನು ಹೇಳ್ಕೊಟ್ಟಿರೋದು, ಊಟ ತಿಂದಿಲ್ಲ ಅಂತ ಹೇಳು, ಅದೇಳು ಇದೇಳು,
ಏ ಊಟ ತಿಂದಿಲ್ಲ ಕಣೆ
ನನಗೋಸ್ಕರನಾ?
ನಿಮಗೋಸ್ಕರ ಅಂತ ಅಲ್ಲ, ಯಾಕೆ ಹಿಂಗಾಗ್ತದೆ ನಮ್ಮ ಹಣೆ ಬರೋ ಸರಿ ಇಲ್ವಾ ಅಂತ ಬೇಜಾರು.
ಓಹೋ,
ಆಮೇಲೆ ಇನ್ನೊಂದು ಕೇಳಿ, ಮಗು ಹುಷಾರಿಲ್ಲ, ಯಾರಿಗಾದ್ರೂ ಫೀಲಿಂಗ್ಸ್ ಆಗಲ್ವಾ ಹೇಳಿ?
ಡ್ರಾಮಾ ಕಿಂಗ್. The first ಅವನಿಗೆ ಬಂದು ಮೇಲಾಗಿತ್ತು, ತಿರ್ಗಾ ಧನ್ವಿತಾಗ ಬಂತು, ಧನ್ವಿತ ಅಂತ ಮತ್ತೆ ಅವನಿಗೆ ಸ್ಪ್ರೆಡ್ ಆಯಿತು. ಸೊ ಆ ಥರ ಅದಕ್ಕೆ
ಸೊ ಈ ವಾತಾವರಣ ಚೇಂಜ್ ಆಯ್ತಾ ಇದ್ರೆ ಇದಾಗ್ತದೆ ಅಂತ ಒಂದು ಮಾತಂದೆ. ಅಯ್ಯೋ ವಾಟ ಪಟ ಅಂತ ಬೈದ್ಲು. ಆಮೇಲೆ ಹಿಂದೆನೆ ಎರಡು ಸತಿ ರಿಟರ್ನ್ ಮಾಡಿದ್ರೆ ಬೈತಾಳೆ ಅಂದ್ಬಿಟ್ಟು ಬ್ಲ್ಯಾಕ್ ಲಿಸ್ಟ್ ಹಾಕೊಡ್ಲು. ಸೊ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ಮೇಲೆ ನನಗೂ ಸ್ವಲ್ಪ ಯಾಕೋ ಕೋಪ ಬಂದಿತ್ತು. ಒಂದು ಐದು ವರ್ಷ
ಕೋಪ ಏನು ಬಂದಿಲ್ಲ, ಪ್ರೀತಿ ಇತ್ತು, ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡಿದೆ.
ಅಲ್ಲ ಫೋನ್ ಮಾಡಿಸ್ತೀವಿ, ಏನು ಹೇಳ್ಬೇಕು ಇವಳು, ಅಣ್ಣ ನಾನು ಅವ್ನು ಮಾತಾಡ್ತಾ ಇಲ್ಲ ಅಣ್ಣ, ಅದಕ್ಕೆ ನಾನೇನು ಹೇಳಲ್ಲ ಅಣ್ಣ, ಅದೇನು ಮಾಡ್ಕೋತಾ ಇದ್ರು ನಮಗೇನು ಗೊತ್ತು, ಅವ ಆಮೇಲೆ ಊರಲ್ಲಿದ್ದಾರೆ ಅವರು. ಇವಳು ಫೋನು ನಾನು ಮಾಡಲ್ಲ ಅಣ್ಣ, ನಾನು ಅವ್ರ ಜಗಳ ಕಾಯ್ದಿದ್ದೀವಿ, ನೀವೇನೋ ಮಾಡ್ಕೊಳ್ಳಿ ಅಣ್ಣ ಅಂತ ಅವ್ರಿಗೆ ಹೇಳ್ತಾಳು ಅವಳು. ಇವಳು ಗಾಂಚಲ್ಲಿ ತಾನೆ.
ಅವ್ರಿಗೆ ಹೇಳಿದ್ನ ನಾನು.
ನೀನು ಹೇಳ್ದೆ.
ಅವ್ರು ಹೇಳಿದ್ದು ಅವ್ರ ಫೋನೇ ಎತ್ತಾ ಇಲ್ಲ.
ಅವ್ರು ಏನು ಹೇಳಿದ್ರು ಗೊತ್ತಾ?
ಅವ್ರ ನಿಮ್ಮ ಅತ್ತೆ ನಂಬರ್ ಇದ್ರೆ ಕೊಡಮ್ಮ ಅಂದ್ರು, ಅತ್ತೆ ನಂಬರ್ ಕೊಟ್ಟೆ.
ನೋಡಿ ಫ್ರೆಂಡ್, ನಾನು ಹೇಳೋದು ಕೇಳಿ. ನಾನು ಅವ್ರು ಹೇಳಿದ್ರು ಏನಂತ ಹೇಳಿದ್ರು, ಅಣ್ಣ ಇಲ್ವಾ ಅಕ್ಕ, ಫೋನ್ ಎತ್ತಾ ಇಲ್ಲ, ಗೂಡು ತತ್ತಾ ಇಲ್ಲ, ಆಮೇಲೆ ದುಡ್ಡು ದುಡ್ಡು ದುಡ್ಡಿಗೂ ಫೋನ್ ಮಾಡಿಲ್ಲ ಅಂತ, ದುಡ್ಡಿಗೂ ಫೋನ್ ಮಾಡ್ತಾ ಇಲ್ಲ ಅಂತ ಅಂದರು.
ದುಡ್ಡಿಗೂ ಫೋನ್ ಮಾಡ್ತಾ ಇಲ್ಲ.
ಸೊ ಇವರು ಏನು ಮಾಡಬೇಕು, ಅಣ್ಣ ನನಗೇನು ಗೊತ್ತಿಲ್ಲ ಅಣ್ಣದು, ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ನಾನು ಫೋನ್ ಮಾಡೋಕೆ ಹೋಯ್ತಿಲ್ಲ, ನಾನು ಅವ್ರು ಮಾತಾಡ್ತಾ ಇಲ್ಲ, ಅಕ್ಕ ನೀವೇ ಮಾಡಿ ಅಕ್ಕ ಫೋನ್ ಅಂದರೆ, ನಾನು ಮಾಡಲ್ಲ, ನಾನು ಜಗಳ ಕಾಯ್ದಿದ್ದೀನಿ, ನಾನು ಮಾಡಲ್ಲ, ನಾನು ಮಾಡಲ್ಲ, ನೀವೇ ನೀವೇ ಮಾಡ್ಕೊಳ್ಳಿ ಅಣ್ಣ. ಹೌದಾ ಅಕ್ಕ ಅಂತ ಅವರು, ಹೌದಾ ಅಕ್ಕ ಅಂತ ಅವರು ಅಂದರು. ಹ್ಞೂ ಅಣ್ಣ ಆಯಿತು, ಸರಿ ಸರಿ ಅಕ್ಕ ಆಯ್ತು, ಏನು ಏನಕ್ಕ ಏನಾಯ್ತಕ್ಕ ಅಂತ ಅವ್ರು ಕೇಳ್ತಾಯಿದ್ರು. ಇವಳು
ಒಂದು ವಾರ ಒಂದು ವಾರ ನಮ್ಮಮ್ಮ ಮನೇಲೇ ಇದ್ದೆ.
ಆಮೇಲೆ ಅದು ಕೇಳಿ ಅದು ನೀವು ಮೆಸೇಜು ಎದ್ರಲ್ಲೆಲ್ಲ ಬ್ಲ್ಯಾಕ್ ಮಾಡ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಅದೇನೋ ಒಂದು ಕಳಿಸಿದ್ಲು. ಅದೇನು ಅಂತ ನನಗೆ ನೀಟಾಗಿ ಅರ್ಥ ಆಗಲಿಲ್ಲ ಫಸ್ಟು. ಆಮೇಲೆ ಅದು ಅದು ಅದನ್ನೇ ಪೈಕೊಂಡು ಒಂದಷ್ಟು ಮೆಸೇಜ್ ಮಾಡಿದ್ಲು.
ಅದು ಇವರು
ನಾನು ನಾನು ನೋಡಿ ಫ್ರೆಂಡ್, ನಾನು ಫ್ರ್ಯಾಂಕಾಗಿ ಹೇಳ್ತೀನಿ, ಇರೋ ಫ್ಯಾಕ್ಟ್ ಹೇಳ್ತೀನಿ. ಇವಳು ಮೆಸೇಜ್ ಮಾಡಿದ್ಲು, ನಾನು ಈ ತಿಕ್ಲತ್ ಕೂತಿದ್ದು, ನಾನು ವಾಯ್ಸ್ ರೆಕಾರ್ಡು ಬೈಯೋದು, ಬೈದಿ ಬೈದಿ ಕಳ್ಸೋನೆ. ಇವಳು ನೆಕ್ಸ್ಟ್ ನಮ್ಮ ಮಾವ ಪಕ್ಕದಲ್ಲೇ ಇದ್ರಂತೆ. ನಾನು ಅದು ರೆಕಾರ್ಡ್ ಕಳ್ಸದ್ನಲ್ಲ, ನಮ್ಮ ಮಾವ ಕೇಳಿಸ್ಕೊಂಡು ಸೊ ನೆಕ್ಸ್ಟ್ ಫೋನ್ ಮಾಡಿದಾಗ ಇವರಪ್ಪ ಇಸ್ಕೊಬಿಟ್ಟು, ಹಾಂ ಬೈತ್ಯಾ ಬೈ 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 ಅಂತ ಹೇಳು. ಇವರಪ್ಪ ಇಸ್ಕೊಬಿಟ್ಟು ಅದೇನು ಮಾತು ಅಂತ ಮಾವ, ನಮ್ಮ ಉಮೇಶ್ ಮಾವ, ಏನು ಅದೇನು ಮಾತದು ಅಂತ ಬೈಸ್ಕೊಂಡು ಇದು ಮಾಡಿದ್ರು.
ಒಂದು ಸ್ವಲ್ಪ ರೇಗ್ತು ಅಷ್ಟೇನೆ.
ನಾನು ರೈಟ್
ಆಮೇಲೆ ಸೊ ನೆಕ್ಸ್ಟು ಎಲ್ಲರೂ ಕೇಳ್ತಾಯಿದ್ರು ನಿಮ್ಮ ತಾಲಿ ಚೈನ್ ಏನಾಯಿತು ಅಂತ. ಸೊ ಏನಾಯಿತು? ಸೊ ತಾಲಿ ಚೈನ್ ಸ್ವಲ್ಪ ಕಟ್ಟಾಗ್ಬಿಟ್ಟಿದೆ. ಸೊ ಅದಕ್ಕೆ ರೆಡಿ ಮಾಡ್ಸೋಕೆ ಕೊಟ್ಟಿದ್ದೀನಿ. ಯಾವಾಗ ಬರುತ್ತೆ?
ನೆಕ್ಸ್ಟ್ ವೀಕಲ್ಲಿ ರೆಡಿ ಮಾಡಿಸ್ಬಿಟ್ಟು ತೊಗೊಂಡ್ಕೊಡ್ತೀನಿ. ಅದಕ್ಕೆ ನಾನು ಹಂಗೂ ಹೇಳ್ತೇನೆ, ಒಂದು ಒಂದೇಳೆ ಮಾಡಿಸ್ಕೊಬಿಡ್ರಿ, ಡಿಫ್ರೆಂಟ್ ಆಗಿರೋದು ಬೇರೆ ತಗೋ ಅಂತ. ಹೆಂಗಡಲ್ಲಿ
ಇನ್ನು ತ್ರೀ ಇಯರ್ಸ್ ಆಗಿರೋದಲ್ವ, ಸೊ ಇನ್ನು ಹೀಗೆ ಬೇಡ.
ಅಯ್ಯೋ
ಸೊ ನನಗೆ ಒಂದು ಐಡಿಯಾ ಅಂದರೆ ತಾಲಿ ಚೈನ್ ಹೆಂಗೆ ಮಾಡಿಸ್ಕೋಬೇಕು ಅಂತ ಬೇರೆ ಥರ ಐಡಿಯಾನೇ ಇದೆ. ಸೊ ನೋಡೋಣ ಯಾವಾಗ ಆಗುತ್ತೋ ಆವಾಗ ಮಾಡಿಸ್ಕೋತೀನಿ. ಕಾಸು ಅಡ್ಜಸ್ಟ್ ಆಗಲಿ, ಇನ್ನೂ ಟೈಮ್ ಇದೆ, ಮಾಡಿಸ್ಕೊಳ್ಳೋಣ ನೆಮ್ಮದಿಯಾಗಿ. ಸೊ ತಾಲಿ ಚೈನ್ ಏನಾಗಿತ್ತು ಅಂದರೆ ಸ್ವಲ್ಪ ಕಟ್ಟಾಗಿತ್ತು ಅಷ್ಟೇ, ಬೇರೆ ಏನೂ ಇಲ್ಲ.
ಸೊ ಎಸ್, ಇಷ್ಟನ್ನ ಹೇಳ್ಬೇಕಾಗಿತ್ತು. ಸೊ ಇವರು ನಮ್ಮನೆ ದೇವಸ್ಥಾನಕ್ಕೆ ಹೋಗಿದ್ವಿ, ಬರಲಿಲ್ಲ. ಸೊ ನಾವೇ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನೀವು ಆಲ್ರೆಡಿ ನೋಡಿರ್ತೀರ ವ್ಲಾಗಲ್ಲಿ. ಸೊ ಸುಮಾರು ಜನ ಮಾಡಿ ಮೇಕಪ್ ಕಿಟ್ ವ್ಲಾಗ್ ಮಾಡಿ ಅಂತ ಸುಮಾರು ಜನ ಕೇಳ್ತಾನೆ ಇದ್ದೀರಾ. ಸೊ ಅದನ್ನು ನಾನು ಮಾಡ್ತೀನಿ. ಆ್ಯಕ್ಚುಲಿ ನಾನು ನಮ್ಮಮ್ಮ ಮದುವೆದಾಗಲಿ ಅಥವಾ ಸೀಮಂತದಾಗಲಿ ನಾನು ರೀಲುಕ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅದನ್ನು ಅದು ಮಾಡೋಣ ಅನ್ನೋಷ್ಟರಲ್ಲಿ ಇವ್ರು ಬಂದು ಕರ್ಕೊಂಬಂದ್ಬಿಟ್ರು ನನ್ನ ಇಲ್ಲಿಗೆ. ಸೊ ನೆಕ್ಸ್ಟ್ ನೋಡೋಣ ಯಾವಾಗ ಆಗುತ್ತೋ ಅದನ್ನು ಮಾಡಿ ತೋರಿಸ್ತೀನಿ. ನಮ್ಮಮ್ಮ ಹೇಗಿದ್ರು, ನಮ್ಮಮ್ಮ ಯಾವ ಥರ ಸ್ಯಾರಿ ಹಾಕ್ಕೊಂಡಿದ್ರು ಅದನ್ನೆಲ್ಲ ನಾನು ರೀ ಲುಕ್ ಮಾಡಬೇಕು ಅಂತ ಇದ್ದೀನಿ. ಸೊ ಎಸ್, ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಸ್ಯಾರಿ, ಬ್ಲೌಸು ಮತ್ತು ಏನು ನಮ್ಮಮ್ಮ ಚೌಲಿ ಇದೆಲ್ಲ ಹಾಕ್ಕೊಂಡಿದ್ರಲ್ವ ಆವಾಗಿನ ಕಾಲದಲ್ಲಿ ಹೆಂಗೆ ಹೆಂಗೆ ಮಾಡಿದ್ರು ಸೇಮ್ ಅದೆಲ್ಲ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಎಲ್ಲ ಫ್ಲಾಪ್ ಆಗೋಯಿತು. ಖಂಡಿತ ನೆಕ್ಸ್ಟ್ ಟೈಮ್ ಹೋದರೆ ನಾನು ಖಂಡಿತ ಮಾಡಿ ತೋರಿಸ್ತೀನಿ ನಿಮ್ಮ ಜೊತೆ.
ನಾನೇ ಬಲಂತ ಮಾಡಿ ಕರ್ಕೊಂಬಂದೆ.
ಶನಿವಾರ ಎಲ್ಲೋಗ್ಬೇಕು ದೇವಸ್ಥಾನಕ್ಕೆ?
ಶನಿ ಮಾಡ್ಕೊಂಡು.
ಶನಿಮಾತ್ಮ ದೇವಸ್ಥಾನಕ್ಕೆ ನಮ್ಮ ಮಾವ ಕರ್ಕೊಂಡು ಹೋಗುವ ಅಂತ ಇವ್ರಿಗೆ.
ಚಿನ್ನಿ, ನಿನಗೇನು ಫ್ಲ್ಯಾಶ್ ಆಗಲ್ವಾ? ಶನಿವಾರ ಶನಿವಾರ ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ತಾಳೆ. ಶನಿವಾರ ಶನಿವಾರ ಶನಿ ಮಹಾತ್ಮನಿಗೆ ಹೋಗ್ಬೇಕು. ಯಪ್ಪ ಸ್ವಾಮಿ, ಬರ್ತೇವೆ.
ನನಗೆ ಸ್ವಲ್ಪ ಶನಿ ಇದೆ ಅಂತ ಹೇಳಿ ನಮ್ಮ ಮಾವ ನಮ್ಮ ಮಾವ ಹೇಳಿದ್ರು, ಕರ್ಕೊಂಡು ಹೋಗ್ಬಿಟ್ಟು ಬಾರಪ್ಪ, ಉಪ್ಪುನು ಅದೇನೋ ಕೊಡ್ಬೇಕಂತೆ, ಉಪ್ಪು ಎಣ್ಣೆನಾ ಅದೇನೋ ಕೊಡಬೇಕಂತೆ, ದಾನ ಮಾಡಬೇಕಂತೆ ಬೇರೆಯವ್ರಿಗೆ.
ಶನಿ ಉಪ್ಪು ಏನ
ಸೊ ಹೋಗುತ್ತೆ ಅಂತ ಹೇಳ್ತಾ ಇದ್ರು. ಒಂಬತ್ತು ವಾರ ಮಾಡಬೇಕಂತೆ ನಮ್ಮ ಮಾವ ಹೇಳಿದ್ರು, ಮಾಡಮ್ಮ ಹಂಗೆ ಹಿಂಗೆ ಅಂತ.
ಇವರ ರಾಶಿಯವರಿಗೆ
ಕುಂಭರಾಶಿಯವ್ರಿಗೆ
ಟೂ ಇಯರ್ಸ್ ಇದೆ, ಏನು ಮಾಡೋಕ್ಕಾಗಲ್ಲ.
ನಾವೇ ಕಂಟ್ರೋಲ್ ಮಾಡ್ತಾ ಇರಬೇಕು.
ಅದು ದೇವ್ರ ಪೂಜೆ ಮಾಡಿಕೊಂಡು ಏನೋ ಮೇಂಟೈನ್ ಮಾಡ್ಬೇಕಂತ, ಸರಿನಾ?
ಹೌದು. ಹ್ಞೂ ಸೊ ನಾನು ಇವಾಗ ಏನು ನಮ್ಮೂರ ಹಬ್ಬ ಬರ್ತಾ ಇದೆ. ಸೊ ಅದಕ್ಕೆ ಶಾಪಿಂಗ್ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೀನಿ. ನನಗೆ ನನ್ನ ಮಕ್ಕಳಿಗೆ ಬಟ್ಟೆ ಬೇಕು.
ಯಾವ ಊರ ಮನೆ?
ನಿಮ್ಮೂರ ಹಬ್ಬ ಇಲ್ಲಿ. ನಾನೇನು ಸ್ಯಾರಿ ಈ ಸತಿ ಸ್ಯಾರಿ ಬೇಡ ಅಂತ ಡಿಸೈಡ್ ಮಾಡ್ಕೊಟ್ಟಿದ್ದೀನಿ. ಲಾಸ್ಟ್ ಟೈಮ್ ಪ್ರೆಗ್ನೆಂಟ್ ಇದ್ದೆ, ಈ ಸತಿ ನನ್ನ ಮಗ ಬಂದಿದ್ದಾನೆ. ನನ್ನ ಮಗನ ಇಟ್ಕೊಂಡು ಅದೆಲ್ಲ ಆಗಲ್ಲ ಅಂತ ಹೇಳಿ ಸೊ ನಾರ್ಮಲಾಗಿ ಒಂದು ಡ್ರೆಸ್ ತೊಗೊಳ್ಳೋಣ ಅಂತ ಇದ್ದೀನಿ. ಸೊ ಅದಕ್ಕೆ ಎಲ್ಲಿ ಹೋಗೋಣ, ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗೋಣ ಅಂತ ಇದ್ದೀವಿ.
ಅಲ್ಲಿ ಚೆನ್ನಾಗಿರ್ತವೆ ಬಟ್ಟೆಗಳು ಮಾತ್ರ,
ನನಗೆ ಅಲ್ಲೇ ಸೆಟ್ ಆಗೋದು, ಚೆನ್ನಾಗಿದೆ.
ತುಂಬ ಚೆನ್ನಾಗಿರ್ತವೆ ಬಟ್ಟೆಗಳು. ಅಷ್ಟೇ ಕಾಸ್ಟ್ ಇರ್ತದೆ,
ಕಾಸ್ಟ್ ಏನಿರಲ್ಲ, ಯಾಕಂದರೆ ನಾವು ಗೊತ್ತಿರೋ ಅಂಗಡಿಗೆ ಹೋದರೆ ರೀಸನಬಲ್ ಪ್ರೈಸ್ ಜೊತೆಗೆ ಮತ್ತು ಡ್ರೆಸ್ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ, ವರ್ತ್ ಅಂತಲೇ ಅನಿಸುತ್ತೆ ನಮ್ಗೆ ಗೊತ್ತಿರೋ ಪ್ಲೇಸ್ಗೆ ಹೋದರೆ.
ರೇಟ್ ಕಮ್ಮಿ ಅಂತಾನೆ ತೋರಿಸ್ತಾರೆ. ಇದು ಸ ಇದು ನಾ ಒಂಬತ್ತು ಸಾವಿರ ಅಂತ ತೋರಿಸ್ತಾರೆ ಒಂದು ಬಟ್ಟೆನ, ಅದು ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾರೆ ಅಲ್ಲಿ. ಒಟ್ನಲ್ಲಿ ಕಮ್ಮಿನೇ ಅಲ್ಲ ಚಿನ್ನಿ?
ಹ್ಞೂ ಕಮ್ಮಿ. ನನ್ನ ಮಗ್ಳಿಗೆ ಗೌನ್ ತೊಗೊಂಡಿದ್ದೆ ಅಲ್ಲ, ಅದರಲ್ಲಿ ಒಂದು last year birthday, two years ಬರ್ಡೇಗೆ ತಗೊಂಡಿದ್ನಲ್ಲ, ಅದು ತುಂಬ ಜನ ತುಂಬ ಜನ ಕೇಳಿದ್ರಿ. ಅಕಸ್ಮಾತ್ ನಾನು ಇವಾಗ ಹೋದರೆ ಆ ಅಂಗಡಿ ಯಾವುದು ಅಂತ ತಿಳ್ಕೊಂಡು ಬಂದು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ಲಿಂಕು. ಸೊ ನೋಡೋಣ, ಸ್ಯಾಟರ್ಡೆ ಹೋಗಬೇಕು ಅಂತ ಇದ್ದೀವಿ, ನೋಡೋಣ ಯಾವಾಗ ಆಗುತ್ತೋ ಆವಾಗ. ಯಾಕಂದರೆ ಬೇಗ ಮುಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಸಂಡೆ ಕರ್ಸ್ಕೊಡೆ ಅಪ್ಪನ, ಫ್ರೀ ಇರುತ್ತೆ ಮಾವ. ತುಳ್ಕ ಬೇಡ ಕಿಳ್ಕ ಬೇಡ ಸಿಲ್ಕ. ನೋಡಿ ಫ್ರೆಂಡ್, ನಮ್ಮ ಮಾವನ್ ಕರ್ಸ್ಕೊಳಕ್ ಯಾವ್ದೇ ಕಾರಣಕ್ಕೂ ಕರ್ಸ್ಕೊಳಲ್ಲ. ಅದೇನ್
ನೋಡಿ ಗೈಸ್, ಈಗ ನಮ್ಮಪ್ಪ ಒಂದೇ ಒಂದು ಕೆಲಸ ಮಾಡ್ತಾರೆ. ಯಾಕಂದರೆ
ತಡಚಿ ನೀವೆಲ್ಲ.
ಡಿಗ್ರಿ, ನನ್ನ ತಂಗಿ ಡಿಗ್ರಿ, ಇನ್ನೊಂದು ತಂಗಿ ಫಸ್ಟ್ ಪಿ ಯು. ಇಬ್ರಿಗೂ ಫೀಸ್ ಎಷ್ಟಾಯಿತು ಅಂದರೆ ಇಬ್ರಿಗೂ ಸೇರಿ ಟೂ ಲ್ಯಾಕ್ ಹತ್ರ ಹತ್ರ ಆಗಿದೆ. ಸೊ ಇಷ್ಟು ಮೇಂಟೈನ್ ಮಾಡಬೇಕಂದ್ರೆ ಮತ್ತು ಮನೇಲಿ ಮಾಡಬೇಕು, ಎಲ್ಲ ಮಾಡಬೇಕು ಅಂದರೆ ತುಂಬ ಕಷ್ಟ. ಸೊ ಅದಕ್ಕೆ ಇವಾಗ ನಮ್ಮ ಫಸ್ಟ್ ನಮ್ಮ ಡ್ಯಾಡಿ ಸ್ಕೂಲ್ ವ್ಯಾನ್ ಓಡಿಸ್ತಾಯಿದ್ರು, ನಮ್ಮ ಚಾರ್ಲ್ಸ್ ಸ್ಕೂಲು ಅಂತ.
ಹ್ಮ್
ಸೊ ಅಲ್ಲಿ ಓಡಿಸ್ತಾಯಿದ್ರು. ಅದನ್ನು ಕೊರೋನಾ ಟೈಮಲ್ಲೇ ಲಾಸ್ಟ್ ಮುಗೀತೆಲ್ಲ, ಅದು ಓಡ್ಸೋಕ್ಕೆ ಆಗಲಿಲ್ಲ. ಸೊ ಇವಾಗ ರೀಸೆಂಟಾಗಿ ಒಂದು ಟೂ ವೀಕ್ಸ್ ಏನೋ ಆಗಿದೆ. ಸೊ ಸ್ಕೂಲ್ ಟ್ರಿಪ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಇವಾಗ ಇವಾಗ ಒಂದು ಎಂಟ ಸೆವೆನ್ ಟು ಏಯ್ಟ್ ಮೆಂಬರ್ಸ್ ಇದ್ದಾರೆ ಅನಿಸುತ್ತೆ. ಸೊ ಬೆಳಗ್ಗೆ ಸ್ಕೂಲ್ ಡ್ರಾಪ್ ಮಾಡಿ ಸೆವೆನ್ ತರ್ಟಿಗೆ ಪಿಕಪ್ ಮಾಡಿ ಡ್ರಾಪ್ ಮಾಡಿಬಿಟ್ಟು ಸ್ಕೂಲ್ಗೆ ತಿರ್ಗ, ಸ್ಕೂಲ ಕಾಲೇಜು ಗೊತ್ತಿಲ್ಲ ನನಗೆ, ಈ ಒಟ್ನಲ್ಲಿ ನನಗೆ ಎರಡು ಅನಿಸುತ್ತೆ, ಮಿಕ್ಸ್ ಅನಿಸುತ್ತೆ. ಸೊ ಮತ್ತೆ ಇಲ್ಲಿ ಸೇಲ್ಸ್ ಮ್ಯಾನ್ಗೆ ಹೋಗ್ತಾರೆ ನಮ್ಮ ಡ್ಯಾಡಿ. ಮತ್ತೆ ಸೇಲ್ಸ್ ಮ್ಯಾನ್ಗೆಲ್ಲ ಹೋಗಿ ತಿರ್ಗಾ ಒನ್ ಯಾವ್ಯಾವ ಟೈಮಿಂಗ್ ಇರುತ್ತೋ ಆ ಟೈಮ್ ಅಲ್ಲೇ ಸೇಲ್ಸ್ ಮ್ಯಾನ್ದು ಡ್ಯೂಟಿ ಅಲ್ಲೇ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಬಂದು ಸ್ಕೂಲ್ ಕಾಲೇಜ್ ನೋಡಿಕೊಂಡು ಮತ್ತೆ ಸೇಲ್ಸ್ ಮ್ಯಾನ್ಗೆ ಹೋಗಿ ತಿರ್ಗಾ ಬಂದು ಫೈವ್ ಓ ಕ್ಲಾಕ್ಗೆ ಪಿಕಪ್ ಮಾಡಿ ಅವ್ರ ಮನೆಗೆ ಬಿಟ್ಟು ತಿರ್ಗಾ ಸೇಲ್ಸ್ ಮ್ಯಾನ್ ಅಲ್ಲಿ ಹೋಗಿ
ಡೆಲಿವರಿ ಕೊಡೋದಲ್ಲ, ಡೆಲಿವರಿ ಕೊಡೋದು
ಅದೇ ಎಲ್ಲಿ ಅದೇನದು ಲೋಡ್ ಮಾಡಬೇಕು, ವೆಯ್ಟ್ ಬಾಕ್ಸ್ ಅಂದರೆ ಏನು ಹೇಳೋದು, ಪ್ರಾಡಕ್ಟ್ ಸೋಪು, ವಿಮ್ ಸೋಪು, ಆಮೇಲೆ ಸರ್ಫು, ಆ ಥರ ಎಲ್ಲ ಲೋಡೆಲ್ಲ ಮಾಡಿ ಗಾಡಿಗೆ ತಿರ್ಗಾ ಲೋಡ್ ಮುಗಿಸ್ಕೊಂಡು ಎಂಟು ಗಂಟೆಗೆ ಒಬ್ಬರು ಇಬ್ಬರನ್ನೇ ಒಬ್ರನ್ನ ಇಬ್ಬರನ್ನ ಇರಬೇಕು.
ಪ್ರಾಡಕ್ಟ್ಸ್.
ಸೊ ತಿರ್ಗಾ ಅವ್ರನ್ನ ಟ್ಯೂಷನಿಗೆ ಡ್ರಾಪ್ ಮಾಡಿ ತಿರ್ಗಾ ಕರ್ಕೊಂಡು, ಅದು ಎಲ್ಲೋ ದೂರ ಅಂತೆ ಬಾಗ್ಲೂರಲ್ಲಿ.
ಪಾಪ
ಸೊ ಇಷ್ಟು ಕಷ್ಟ ನಮ್ಮ ಡ್ಯಾಡಿಗೆ.
ತುಂಬಾನೇ ಪಾಪ ನಮ್ಮ ಮಾವಂಗೆ ತುಂಬ ಕಷ್ಟ ಪಾಪ. ಕಷ್ಟ ಆದರೆ ಕಷ್ಟ ಪಡ್ತಾರೆ ಪಾಪ, ಯಾಕೆ ಸುಳ್ಳು ಹೇಳೋದು.
ಮನೆಗೆ ಬಂದು ರೆಸ್ಟ್ ಮಾಡ್ತಾರೆ ನಮ್ಮ ಡ್ಯಾಡಿ. ತಿರ್ಗಾ ಬೆಳಗ್ಗೆ ಅದೇ ಡ್ಯೂಟಿ ಕಂಟಿನ್ಯೂ.
ಸಂಡೇ ರಜೆ ಇರ್ತದೆ ಪಾಪ ನಮ್ಮ ಮಾವಂಗೆ.
ಸಂಡೇ ರಜೆ ಇರುತ್ತೆ, ರೆಸ್ಟ್.
ಅವತ್ತು ಕ ಅವತ್ತು ಮಾತ್ರ ಅವತ್ತು ಮಾತ್ರ ಫೋನ್ ಮಾಡಿ ಕರ್ಸ್ಕೋಬೇಕು ಅವತ್ತು ನಮ್ಮ ನನ್ನ ಹೆಂಡ್ತಿ ಹೋಗೋದು. ವಾ, ತುಂಬ ಚೆನ್ನಾಗಿ ಕಂಡು ಹಿಡಿದ್ಬಿಟ್ಟಿದ್ದೀವಿ. ಈಗ ಹೇಳ್ತಾಳೆ ನೋಡಿ, ಈಗ ಸೂಪರಾಗಿ ಹೇಳ್ತಾಳೆ ನನ್ನ ಹೆಂಡ್ತಿ. ಹೇಳ ಈಗ ನೋಡಿ, ಕಳ್ಳಿ ಸಿಕ್ಕಾಕೊಂಡಿದ್ದಾಳೆ ಈಗ.
ಸಂಡೇ ಏನು ಫ್ರೀ ಇಲ್ಲ, ಯಾಕಂದರೆ ನಿದ್ದೆ ಮಾಡ್ತದೆ.
ಡ್ಯಾಡಿಗೆ ಸಂಡೇ ಆದ್ರೆ ರಜೆ ಇರ್ತದೆ, ನಮ್ಗೆ ಅದು ಇಲ್ಲ.
ಓ, ನಿಂಗೆ ಯಾವಾಗ ಬೇಕೋ ಅವಾಗ ಲೀವ್ ಹಾಕ್ಬೋದು.
ಹಾಕೋಬೋದು ಫ್ರೆಂಡ್, ಆದರೆ ಈ ಡ್ರೈವರ್ ನಮ್ಗೆ ಕೊಟ್ರೆ ಆಗಲ್ಲ. ಅವತ್ತು ಹೋಗೋದಿನ ಡ್ರೈವರ್ ನಮಗೆ. ಸೊ ಅದಕ್ಕೆ ಏನು ಮಾಡೋದು, ನನಗೆ ಹೋಗ್ಬೇಕಲ್ಲ.
ನಾವು ಆವತ್ತು ಇವ್ರು ಇರಲಿಲ್ಲ, ನಾನು ಅನು ಅಕ್ಕ ಅವರು ಇದಕ್ಕೆ ಹೋಗ್ಬೇಕಾಗಿತ್ತು. ಏನಕ್ಕೆ ಏನು ಸ್ಟಾಕ್ ಎತ್ತಾಕಕ್ಕೆ ಚಿಕ್ಕಪೇಟೆಗೆ. ಸೊ ನಾನು ಅನು ಅಕ್ಕ ಅವ್ರ ಜೊತೆ ಹೋಗಿದ್ದಿದ್ದು. ಸೊ ಇವ್ರ ಜೊತೆ ನಾನೇನು ಹೋಗಿರಲಿಲ್ಲ.
ಸ್ಟಾಕ್ ನೀನೇ ತಕ್ತಾ ಹೋಗಿ
ನಾನು ಎತ್ತಾಕಿಲ್ಲ, ಅವ್ರು ಎತ್ತಾಕೊಳಕ್ಕೆ ಹೋಗಿದ್ದಿದ್ದು ಲೆಗ್ಗಿಂಗ್ಸ್ ಏನೋ.
ಬಟ್ಟೆಗಳು.
ಹ್ಞೂ ಸರಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye.
ತಾಳೆ ಫ್ರೆಂಡ್ಸ್, ಇನ್ನು ಸ್ವಲ್ಪ ಹೊತ್ತು ಮಾತಾಡೋಣ.
ಏ ಅಲ್ಲಿ ಟೈಮ್ ಆಯ್ತು, ಮಾಡ್ಕೊಳ್ಳೋಣ.
ಯಾ ಆಗಲ್ಲ ಫ್ರೆಂಡ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಕಪ್ಕ ಹೋಗಿದ್ದೀನಿ ಏಳಿಂದ. ಗಂಡಸ್ರ ಜೀವನ ಇಷ್ಟು. ಈಗ ನೋಡಿ, ನಿಮ್ಗೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಹುಡುಗಿರು ಯಾಕೆ ಬೆಳಗ್ಗೆ ಇರ್ತಾರೆ ಹೇಳ್ರಿ? ಮನೇಲಿ ಇಟ್ಕೊಂಡು ನೆಳ್ಳಲ್ಲೇ ಬಿದ್ದಿರ್ತಾರೆ. ಹುಡುಗರು ಯಾಕೆ ಹುಡುಗರು ಯಾಕೆ ಕಪ್ಪಿರ್ತಾರೆ ಹೇಳ್ರಿ?
ಜೋಕ್, ಯಾರು ಹುಡುಗಿರ್ ಕೆಲಸಕ್ಕೆ ಹೋಗಲ್ಲ. So yes.